Bigg Boss ಮನೆಯಲ್ಲಿ ಧನರಾಜ್ ಆಚಾರ್ ಮತ್ತು ರಜತ್ ಜಗಳ ಹಾಕ್ತಿದ್ದಂತೆ ಇದೀಗ ಬಿಗ್ ಬಾಸ್ ಮನೆಯೊಳಗೆ ಧನರಾಜ್ ಆಚಾರ್ ಅವರ ಪತ್ನಿ ಎಂಟ್ರಿ ಕೊಟ್ಟಿದ್ದಾರೆ. ಇದೊಂದು ಬಿಗ್ ಬಾಸ್ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಸೊ ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಧನರಾಜ್ ಆಚಾರ್ ಅವರು ಬಹಳ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಇಲ್ಲಿವರೆಗೂ ಬಹಳ ಫೇಮಸ್ ಆಗಿ ಆಟವನ್ನು ಆಡ್ತಾ, ಎಲ್ಲರಿಗೂ ಮನರಂಜನೆಯನ್ನು ಕೊಡ್ತಾ, ಎಲ್ಲರಿಗೂ ಕೂಡ ಖಡಕ್ಕಾದ ಒಂದು ಡೈಲಾಗನ್ನು ಹೊಡೆಯೋದರ ಮೂಲಕ ವೀಕ್ಷಕರಿಗೆ ಹಾಗೂ ಅವರ ಅಭಿಮಾನಿಗಳಿಗೆ ಮನರಂಜನೆಯನ್ನು ನೀಡ್ತಾರೆ. ಕಳೆದ ಒಂದು ವಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಒಂದು ವಿಚಾರಕ್ಕೆ ಇನ್ಸಿಡೆಂಟ್ ಆಗಿದ್ದು, ಟಾಸ್ಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಜತ್ ಅವರು ಏಕಾಏಕಿ ಧನರಾಜ್ ಮೇಲೆ ಕೂಗಾಡಿದ್ದಾರೆ, ರೇಗಾಡಿದ್ದಾರೆ. ಮಾತಿಗೆ ಮಾತಿ ಬೆಳೆದು ಇದು ಅತಿರೇಕಕ್ಕೆ ಆಗಿ ರಜತ್ ಅವರು ಇದೀಗ ಜಗಳಕ್ಕೆ ಕಾದು ನಿಂತಿದ್ದಾರೆ ವೀಕ್ಷಕರು. ಮಾತಿಗೆ ಮಾತು ಆಡುತ್ತಿರುವಂತಹ ಸಂದರ್ಭದಲ್ಲಿ ಧನರಾಜ್ ಆಚಾರ್ ಅವರು ಏಕಾಏಕಿ ರಜತ್ ಅವರ ಕೈಯ ಒಂದು ಕೆನ್ನೆ ಮೇಲೆ ಮುಖವನ್ನು ಇಟ್ಟು ಒಂದು ಏನೋ ಒಂದು ಪ್ರಮೋಟ್ ಮಾಡ್ತಿದ್ದಾರೆ ಅನ್ನೋ ಒಂದು ರೀತಿ ಜಗಳಕ್ಕೆ. ಸೊ ಆ ಒಂದು ಅರ್ಥದಲ್ಲಿ ಇರ್ಬೋದು ವೀಕ್ಷಕರೇ, ಗೊತ್ತಿಲ್ಲ. ಆ ಒಂದು ಆ ರೀತಿಯಾಗಿ ಮಾಡಿದರು. ಅದಾದ ಬಳಿಕ ಮತ್ತೆ ನಾಮಿನೇಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಟಿ ಕೊಡುವಂಥ ಸಂದರ್ಭದಲ್ಲಿ ಉತ್ತಮ ಕಳಪೆ ಯಾರು ಎಂಬುದರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಧನರಾಜ್ ಆಚಾರ್ ಅವರು ರಜತ್ ಅವರ ಹೆಸರನ್ನು ಹೇಳಿದ್ದಾರೆ. ಸೊ ಈ ಒಂದು ಇನ್ಸಿಡೆಂಟ್ ಬಗ್ಗೆ ಮಾತನಾಡುವಾಗ ರಜತ್ ಅವರು ಕೋಪಗೊಂಡು ನಿನಗೆ ಒಡೆದೇ ಹೋಗೋದು ಹಾಗೆ ಹೀಗೆ ಎಲ್ಲ ಮಾತನಾಡ್ತಾರೆ. ಸೊ ಏಕಾಏಕಿ ಈ ಒಂದು ಮಾತು ಬೆಳೆದು ದಿಢೀರೆಂದು ಅವರನ್ನ ಒಡೆಯಲು ಸದ್ ತಳ್ಳಿ ಬಿಡ್ತಾರೆ ವೀಕ್ಷಕರು. ಈ ಒಂದು ವಿಚಾರ, ಈ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು, ಈ ಒಂದು ಎಪಿಸೋಡ್ನಲ್ಲಿ ಸುದೀಪ್ ಅವರು ವೀಕೆಂಡ್ ಕ್ಲಾಸ್ಗೆ ಬರ್ತಿದ್ದಂತೆ ದೊಡ್ಡ ಸದ್ದು ಮಾಡಿದ್ದೆ ಈ ಒಂದು ವಿಡಿಯೋ. ಆ ಒಂದು ಇನ್ಸಿಡೆಂಟನ್ನು ತೆಗೆದುಕೊಂಡು ಸಿಕ್ಕಾಪಟ್ಟೆ ಕ್ಲಾಸ್ ತೆಗೆದುಕೊಂಡ್ರು. ಸೊ ಎಲ್ಲರಿಗೂ ಕೂಡ ಬೈದು ಬೆಂಡೆತ್ತಿ ಆಚೆ ಹೋಗ್ತಾರೆ. ಸುದೀಪ್ ಅವರು ಮುಗಿಸ್ತಾರೆ ವೀಕ್ಷಕರೇ. ಈ ಒಂದು ಎಪಿಸೋಡ್ ಮುಗೀತಿದ್ದಂತೆ ಇವತ್ತು ಧನ್ರಾಜ್ ಆಚಾರ್ ಅವರ ಪತ್ನಿ ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದು ಬಹಳ ಖುಷಿಯಾಗಿ ಬಹಳ ಸಂತೋಷವನ್ನು ಧನರಾಜ್ ಆಚಾರ್ ವ್ಯಕ್ತಪಡಿಸಿದ್ದಾರೆ. ಸೊ ರಜತ್ ಅವರಿಗೆ ಬುದ್ಧಿ ಮಾತನ್ನು ಹೇಳಿದ್ದಾರೆ. ರಜತ್ ಅವರಿಗೆ ವಾರ್ನಿಂಗ್ ಅನ್ನು ಕೊಟ್ಟಿರುವಂಥದ್ದು ಈ ವಿಡಿಯೋದಲ್ಲಿ. ಸೊ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ನೀವು ಕೂಡ ಬಿಗ್ ಬಾಸ್ ವೀಕ್ಷಕರಾಗಿದ್ದರೆ ಈ ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರು. Thank you.